Hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಆರ್ಮೋಲ್ ಮಾರ್ಕಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಫ್ರೆಂಡ್ಸ್, ನಮ್ಮ ಬ್ಲೌಸ್ಗೆ ಹಾರ್ಮೋಲಲ್ಲಿ ರಿಕಲ್ಸ್ ಬರೋದು ಮತ್ತು ಫಿಟ್ ಆಗೋದು, ಲೂಸ್ ಆಗೋದು, ಈ ಥರ ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ ಆರ್ಮೋಲ್ ನಾವು ಬ್ಲೌಸ್ ಸ್ಟಿಚ್ ಮಾಡುವಾಗ. ಸೊ ಅದರಲ್ಲಿ ನಮಗೆ ಬರೀ ಬ್ಲೌಸ್ಗೆ ಹಾರ್ಮೋಲ್ ಒಂದೇ ಪ್ರಾಬ್ಲಮ್ ಇರೋದಿಲ್ಲ, ಸೊ ಸ್ಲೀವಲ್ಲಿ ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ಆ ರೀತಿಯಾಗಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ನಾವಿಲ್ಲಿ ಫಸ್ಟಾಗಿ ನಾವಿಲ್ಲಿ ಬ್ಲೌಸಲ್ಲಿ ಆರ್ಮೋಲ್ನ ನೀ ರೀತಿ ಯಾವ ರೀತಿಯಾಗಿ ಕಟ್ ಮಾಡೋದು, ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು ಒಂದು ಒಂದು ಡ್ರಾಯಿಂಗ್ ಶೀಟ್ ತೊಗೊಂಡಿದ್ದೀನಿ. ಸೊ ನೀವು ಪೇಪರ್ ಕೂಡ ತೊಗೊಳ್ಬೋದು. ಇದು ಮೂವತ್ತೆಂಟು ಟೆಂಟ್ ಚೆಸ್ಟ್ ಸೈಜಸ್ ಇದೆ ಇದು ನಾನು ಬ್ಲೌಸ್ ಈಗ ಮಾರ್ಕಿಂಗ್ ಮಾಡೋ ಪ್ರಕಾರ. ಸೊ ಇಲ್ಲಿ ನೋಡಿ, ನಾನು ಆರು ಇಂಚು ಶೋಲ್ಡರ್ ಡ್ರಾಪ್ ಮಾಡಿದ್ದೀನಿ. ಸೊ ಲೆಂತ್ ಆರ್ಮೋಲ್ ಲೆಂತ್ ಕೂಡ ಆರು ಇಂಚೆ ತೊಗೊಂಡಿದ್ದೀನಿ. ಸೊ ಚೆಸ್ಟ್ ಬಂದುಬಿಟ್ಟು ಮೂವತ್ತೆಂಟು ಇಂಚಿದೆ. ಆ ಮೂವತ್ತೆಂಟಲ್ಲಿ ನಾಲ್ಕು ಭಾಗ ಮಾಡಿದರೆ ನಾವು ಒಂಬತ್ತೂವರೆ ಇಂಚ್ ಆಗುತ್ತೆ. ಸೊ ನಾನು ಇಲ್ಲಿ ಒಂಬತ್ತೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಸೊ ಇದೇ ನಾವು ಚೆಸ್ಟಲ್ಲಿ ನಾಲ್ಕು ಭಾಗ ಮಾಡಿಕೊಂಡು ನಾವು ಇಲ್ಲಿ ಈ ರೀತಿಯಾಗಿ ನೀಟಾಗಿ ಒಂದು ಮಾರ್ಕಿಂಗ್ ಮಾಡ್ಕೊಳ್ಬೇಕು, ಅಳತೆ ಮಾಡಿಕೊಂಡು. ಸೊ ಯಾಕಂದರೆ ನಾವು ಆರ್ಮೋಲ್ ತೆಗೆಯುವಾಗ ಅದೇ ರೀತಿಯಾಗಿ ರೌಂಡ್ ಶೇಪ್ ಬರಬೇಕಲ್ವ, ಸೊ ಹಾಗಾಗಿ. ಸೊ ಇಲ್ಲಿ ನಾನು ಶೋಲ್ಡರ್ ಬಂದುಬಿಟ್ಟು ಮೂರು ಇಂಚ್ ತೊಗೊಳ್ತಾ ಇದ್ದೀನಿ. ಸೊ ನೆಕ್ ಬಂದುಬಿಟ್ಟು ಮೂರು ಇಂಚೇ ಆಗುತ್ತೆ. ಸೊ ನಾನು ಲೆಂತು ಇದು ಬ್ಯಾಕ್ ಲೆಂತ್ ಆಗಿರೋ ಪ್ರಕಾರ ನಾನು ಸಿಕ್ಸ್ ಇಂಚ್ ತೊಗೊಳ್ತಾ ಇದ್ದೀನಿ. ಸೊ ನಾನು ಈಗ ಸಿಕ್ಸ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಸ್ ಇಂಚಿಗೆ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಮದು ಬ್ಯಾಕ್ ನೆಕ್ ಹತ್ರ ಒಳಗೆ ಏನಾದರೂ ಇದ್ದರೆ ಸೊ ನೀವು ಇಲ್ಲಿ ಶೋಲ್ಡರು ಕ್ರಾಸಾಗಿ ತೊಗೊಳ್ಬೇಕಾಗತ್ತೆ. ಸೊ ಓಕೆನಾ, ಒಳಗಡೆ ನೀವು ಕ್ರಾಸಾಗಿ ತೊಗೊಳ್ಬೇಕಾಗತ್ತೆ ಶೋಲ್ಡರ್ ಪಟ್ಟಿನ. ಸೊ ನಾನು ಇಲ್ಲಿ ಬ್ಯಾಕ್ ನೆಕ್ ಬಂದುಬಿಟ್ಟು ಸಿಕ್ಸ್ ಇಂಚಿದೆ. ಸೊ ನೋಡಿ, ನಾನು ಇಲ್ಲಿ ಹಾರ್ಮೋಲಿಂದ ಒಂದು ಒಂದು ಇಂಚ್ ತೊಗೊಳ್ತಾ ಇದ್ದೀನಿ. ಸೊ ಇದು ಬ್ಯಾಕ್ ಪಾರ್ಟ್ ಆಗಿರುತ್ತೆ. ಸೊ ನಾನು ಬ್ಯಾಕ್ ಪಾರ್ಟಿಗೆ ಒಂದು ಇಂಚ್ ತೊಗೊಂಡಿದ್ದೀನಿ. ಸೊ ಈ ರೀತಿಯಾಗಿ ಒಂದು ಇಂಚ್ ಮಾರ್ಕಿಂಗ್ ಮಾಡಿಕೊಂಡು ನಾವು ಹಾರ್ಮೋಲ್ನ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಇಲ್ಲಿ ಹಾಫ್ ಇಂಚ್ ಬಿಟ್ಟಿದ್ದೀನಿ. ಹಾಫ್ ಇಂಚ್ ಬಿಟ್ಟು ಹಾರ್ಮೋಲು ಇದು ಹಾರ್ಮೋಲ್ರ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಐದೂವರೆ ಇಂಚಿದೆ. ಅದರ ಅರ್ಧ ಅದರ ಅರ್ಧ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಟಿಕ್ ಹಾಕ್ತಾ ಇದ್ದೀನಿ. ಸೊ ಇದು ಯಾಕಪ್ಪ ಅಂದರೆ ಹಾರ್ಮೋಲ್ ಬರುತ್ತೆ, ರೌಂಡ್ ಶೇಪ್ ಬರುತ್ತೆ. ಹಾರ್ಮೋಲ್ನ ನೀಟಾಗಿ ಯಾವ ರೀತಿಯಾಗಿ ರೌಂಡ್ ಶೇಪ್ ತೊಗೊಳ್ಬೇಕು ಅನ್ನೋದು ಇದರಲ್ಲಿ ತುಂಬ ಈಸಿಯಾಗಿ ಬರುತ್ತೆ. ಸೊ ನಾನಿಲ್ಲಿ ಫ್ರೆಂಚ್ ಕರ್ವ್ ತೊಗೊಂಡಿದ್ದೀನಿ. ಫ್ರೆಂಚ್ ಕರ್ವ್ನ ನಾನು ಯಾವ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ ಯಾವ ಅಂತ ನೀವು ನೀಟಾಗಿ ನೋಡ್ಕೊಳ್ಳಿ. ಸೊ ಈ ರೀತಿಯಾಗಿ ನೀಟಾಗಿ ಇಟ್ಕೊಳ್ಬೇಕು. ರೌಂಡ್ ಶೇಪ್ ಬರೋವರೆಗೂ ನಾವು ಇದನ್ನು ಫ್ರೆಂಚ್ ಕರ್ವ್ನ ತಿರುಗಿಸ್ತಾ ಇರಬೇಕು. ಸೊ ಇದು ನೋಡಿ, ಫ್ರೆಂಚ್ ಕರ್ವು ಎಷ್ಟು ನೀಟಾಗಿ ಕೂತ್ಕೊಂಡಿದೆ. ಸೊ ನಾನು ಹಾಗೆ ಡಾಟೆಡ್ ಲೈನು ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇದು ಹಿಂಗತೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದು ನಮ್ಮದು ಬ್ಯಾಕ್ ಪಾರ್ಟಿನ ಆರ್ಮೋಲ್ ರೆಡಿ ಆಯಿತು. ಸೊ ಈ ಈ ರೀತಿಯಾಗಿ ನಾವು ಹಾರ್ಮೋಲ್ನ ನೀಟಾಗಿ ನಾವು ಹಾಕ್ಕೊಂಡ್ರೆ ನಮಗೆ ಇಲ್ಲಿ ಯಾವುದೇ ರಿಂಕಲ್ಸ್ ಅನ್ನೋದು ಬರೋದಿಲ್ಲ, ಮತ್ತು ಫಿಟ್ಟಾಗಿ ಕೂರೋದಿಲ್ಲ, ನೀಟಾಗಿ ಕೂರುತ್ತೆ. ಓಕೆನಾ? ಸೊ ಈಗ ನಾವು ಫ್ರಂಟ್ ಫ್ರಂಟ್ ತೊಗೊಳ್ಳೋಣ, ಫ್ರಂಟ್ ಶೇಪ್ ತೊಗೊಳ್ಳೋಣ. ಸೊ ನಾನು ಇಲ್ಲಿಂದ ಒಳಗೆ ಮುಕ್ಕಾಲು ಇಂಚ್ ತೊಗೊಳ್ತಾ ಇದ್ದೀನಿ. ಮುಕ್ಕಾಲು ಇಂಚ್ ತೊಗೊಂಡು ಕೆಳಗೆ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಂಡು ಮತ್ತು ಮೇಲೆಯಿಂದ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಸೊ ಅಲ್ಲಿದ್ದ ನಾವು ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಇದಾದಮೇಲೆ ನಾವು ಫ್ರೆಂಚ್ ಕರ್ವನ್ನ ಇರದೇ ರೀತಿಯಾಗಿ ನೀಟಾಗಿ ನಾನು ಯಾವ ರೀತಿ ಈಗ ಇಟ್ಕೊಳ್ತಾ ಇದ್ದೀನಿ ನೋಡಿ. ಸೊ ಈ ರೀತಿಯಾಗಿ ರೌಂಡ್ ಶೇಪೇ ಬರಬೇಕದು. ಸೊ ಈ ರೀತಿಯಾಗಿ ರೌಂಡ್ ಶೇಪ್ ಬರೋ ಹಾಗೆ ನಾವು ಫ್ರೆಂಚ್ ಕರ್ವನ್ನ ಇಟ್ಕೊಂಡು ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡ್ರೆ ಇದು ಫ್ರಂಟ್ ಪಾರ್ಟ್ ರೆಡಿ ಆಗುತ್ತೆ. ಸೊ ಓಕೆನಾ? ಸೊ ಈಗ ನಾವಿಲ್ಲಿ ಬ್ಯಾಕ್ ಪಾರ್ಟನ್ನು ಬರೀ ಡಾಟ್ ಡಾಟ್ ಲೈನ್ ಹಾಕ್ಕೊಂಡಿದ್ದೀವಲ್ವ, ಸೊ ಆ ಡಾಟ್ ಡಾಟ್ ಮೇಲೆ ನಾವು ರಬ್ಬಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡ್ವಿ. ಸೊ ಈ ರೀತಿಯಾಗಿ ನೀಟಾಗಿ ನಾವು ಮಾರ್ಕ್ ಮಾಡಿಕೊಂಡ್ರೆ ಯಾವುದೇ ರಿಕಲ್ಸ್ ಅನ್ನೋದು ಬರೋದಿಲ್ಲ. ಫ್ರೆಂಡ್ಸ್, ಇದನ್ನ ಇದು ಒಂದೇ ನೀಟಾಗಿ ಮಾಡಿದ್ರೆ ಆಗೋದಿಲ್ಲ. ಸೊ ಯಾಕಂದರೆ ನಮ್ಮದು ಸ್ಲೀವ್ ಸ್ಲೀವಲ್ಲಿ ಕೂಡ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ. ಸೊ ನಾವು ಇದನ್ನು ಯಾವ ರೀತಿಯಾಗಿ ಕಟಿಂಗ್ ಮಾಡ್ಕೊಂಡಿದ್ದೀವಿ ಅದೇ ಅದೇ ರೀತಿಯಾಗಿ ನಾವು ಸ್ಲೀವ್ ಕೂಡ ಅದೇ ರೀತಿಯಾಗಿ ಅಟ್ಯಾಚ್ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಕಟ್ಟಿಂಗ್ ಮಾಡ್ಕೊಂಡ್ಮೇಲೆ ಮತ್ತು ಸ್ಟಿಚಿಂಗ್ ಕೂಡ ಅದೇ ರೀತಿಯಾಗಿ ನೀಟಾಗಿ ಮಾಡಿಕೊಂಡ್ರೆ ಯಾವುದೇ ರಿಕಲ್ಸ್ ಅನ್ನೋದು ಬರೋದಿಲ್ಲ, ಯಾವುದೇ ಹಾರ್ಮೋಲಲ್ಲಿ ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಸೊ ನೋಡಿ, ಈ ರೀತಿಯಾಗಿ ನಾವು ಒಂದು ಮಾರ್ಕ್ ಮಾಡ್ಕೊಂಡ್ವಿ ಈ ರೀತಿಯಾಗಿ ನೀಟಾಗಿ. ಸೊ ಇಷ್ಟೇ ಇರೋದು. ಸೊ ಈಗ ನಾವು ಹಾರ್ಮೋಲ್ ನೋಡ್ಕೊಳ್ಳೋಣ. ನಂದು ಹಾರ್ ನಮ್ಮ ಬ್ಲೌಸಿನ ಪ್ರಕಾರ ಹಾರ್ಮೋಲ್ ಬಂದುಬಿಟ್ಟು ಎಂಟೂವರೆ ಇಂಚ್ ಬಂದಿದೆ ಇದೆ. ಹಾರ್ಮೋಲ್ ರೌಂಡ್ ಬಂದುಬಿಟ್ಟು ಎಂಟೂವರೆ ಇಂಚಿದೆ. ಸೊ ನಾನಿಲ್ಲಿ ನೋಡ್ಕೊಳ್ತಾ ಇದ್ದೀನಿ ಎಂಟೂವರೆ ಇಂಚು ಹಾರ್ಮೋಲ್ ಬಂದಿದೆನಾ ಇಲ್ಲ ಅಂತ. ಯಾಕಂದರೆ ಹಾರ್ಮೋಲು ಒಂದು ಸ್ವಲ್ಪ ಎಂಟೂವರೆ ಇದ್ದಿದ್ದು ಏಳುವರೆ ಒಂಬತ್ತುವರೆ ಈ ರೀತಿ ಹೆಚ್ಚು ಕಮ್ಮಿ ಕೂಡ ಆಗ್ತಾ ಇರುತ್ತೆ. ಸೊ ನಾವು ನೋಡ್ಕೊಳ್ಬೇಕು ನೀಟಾಗಿ. ಸೊ ಇಲ್ಲಿ ನೋಡಿ, ನಂದು ಇಲ್ಲಿ ಎಂಟೂವರೆ ನೀಟಾಗಿ ಕ್ಲಿಯರಾಗೇ ಬಂದಿದೆ. ಹಾರ್ಮೋಲ್ ರೌಂಡ್ ಬಂದುಬಿಟ್ಟು ನಂದು ಎಂಟೂವರೆ ಇಂಚಿದೆ ಅಲ್ವಾ. ಸೊ ಎಂಟೂವರೆ ಇಂಚು ಕರೆಕ್ಟಾಗಿ ಹಾರ್ಮೋಲ್ ಬಂದಿದೆ. ಈ ಕಡೆ ಸೈಡ್ ನಾವು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಟಿರ್ತೀವಿ. ಸೊ ಅದು ನಮಗೆ ಲೆಕ್ಕಕ್ಕಿರೋದಿಲ್ಲ. ಸೊ ಹಾರ್ಮೋಲ್ ರೌಂಡು ಇದಿಷ್ಟೇ ಬೇಕಾಗಿರುತ್ತೆ. ಸೊ ಫ್ರೆಂಡ್ಸ್, ಇಷ್ಟೇ ನೋಡಿ ಹಾರ್ಮೋಲ್ನ ಕಟ್ಟಿಂಗ್ ಮಾಡೋದು. ಸೊ ಫ್ರೆಂಡ್ಸ್, ಇದನ್ನು ನೀಟಾಗಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಲ್ಲ, ಅದೇ ರೀತಿಯಾಗಿ ನಾವು ಕಟ್ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ಟಿಂಗಲ್ಲಿ ಕೂಡ ನಾವು ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಯಾಕಂದರೆ ನಾವು ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ನೀಟಾಗಿ ಕರೆಕ್ಟಾಗಿ ಮಾಡಿದರೆ ನಮಗೆ ಹಾರ್ಮೋರಲ್ಲಿ ಹಾರ್ಮೋಲ್ ಸೈಡಲ್ಲಿ ನಮಗೆ ಯಾವುದೇ ಪ್ರಾಬ್ಲಮ್ಸ್ ಬರೋದಿಲ್ಲ. ಸೊ ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಿಮಗೆ ಕ್ಲಿಯರಾಗಿ ಕೂಡ ತಿಳಿಸಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.